ನಮಸ್ಕಾರ. ಚತುರ್ವಿಧ ಅಭಿನಯದಲ್ಲಿ ಮೂರನೆಯದು ಆಹಾರ್ಯ. ಮೊದಲನೆಯದು ಆಂಗಿಕ, ವಾಚಿಕ, ಆಹಾರ್ಯ. ಮತ್ತು ಆಹಾರ್ಯದಲ್ಲಿ ನಾವು ಮೂರು ಭಾಗಗಳಾಗಿ ಮಾಡ್ಕೋಬೋದು. ಮೊದಲನೆಯದು ಮೇಕಪ್, ಅಂದರೆ ಮುಖಕ್ಕೆ ಹಚ್ಚುವಂತಹ ಬಣ್ಣ ಇತ್ಯಾದಿಗಳು. ಎರಡನೆಯದು ಉಡುಪುಗಳು, ಕಾಸ್ಟ್ಯೂಮ್. ಮೂರನೆಯದು ಸೆಟ್. ನನ್ನ ಪ್ರಕಾರ ಮೂರನೇದು ಸೆಟ್. ಇದೆಲ್ಲವೂ ಸರಿ ಇದ್ದರೆ ಮಾತ್ರ ಒಬ್ಬ ನಟ ಅವನಿಗೆ ಭಾವನೆಗಳು ಬರಲಿಕ್ಕೆ ಒಂದು ಉತ್ತೇಜನವಾಗುತ್ತೆ ಅಂತ ನಾನು ಅಂದ್ಕೊತೀನಿ. ಈ ಮುಖಕ್ಕೆ ಹಚ್ಚುವ ಬಣ್ಣ ಅಥವಾ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ, ಗ್ರೀಕ್ನಲ್ಲಿ ಅಲ್ಲೆಲ್ಲ ನಾಟಕ ಶಾಲೆಗಳು ಅಂದರೆ ತುಂಬ ಎತ್ತರವಾದ ದಿಬ್ಬ, ಅಲ್ಲಿ ಗ್ಯಾಲರಿಗಳನ್ನ ಮಾಡಿರ್ತಿದ್ರು. ಆ ಗ್ಯಾಲರಿಗಳ ಮಧ್ಯದಲ್ಲಿ ಅಂದರೆ ಏರಿಳಿತ, ಮೇಲಿಂದ ಕೆಳಗಡೆ ಬಂದರೆ ಹೀಗೆ ಜಾರುವಿಕೆಯಂತೆ ಆ ಮಧ್ಯದಲ್ಲಿ ಒಂದು ಸ್ಟೇಜ್ ಇರುವಂಥದ್ದು, ಅದು ಓಪನ್ ಸ್ಟೇಜ್. ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಅವರು ಅಭಿನಯ ಮಾಡ್ತಾಯಿದ್ರು. ಅಲ್ಲಿ ಅಭಿನಯಿಸಬೇಕಾದ್ರೆ ಈ ಗ್ಯಾಲರಿಗಳಲ್ಲಿ ನೂರಾರು ಜನ, ಸಾವಿರಾರು ಜನ ಕೂತ್ಕೊಳ್ತಿದ್ರು. ಹಾಗಾಗಿ ಎಲ್ಲರಿಗೂ ಅವರಿಗೆ ಯಾವ ಕಲಾವಿದ ಇದ್ದಾನೆ, ಅವನು ಏನು ನಟನೆ ಮಾಡ್ತಿದ್ದಾನೆ, ಅವನು ಯಾರು ಅಂತ ಗೊತ್ತಾಗಬೇಕು ಅಂತಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾದ್ದು ಅವನು ಮುಖಕ್ಕೆ ಹಚ್ಚಿರುವ ಬಣ್ಣ ಇರ್ಬೋದು, ಅವನು ತೊಟ್ಟಿರುವಂತಹ ಪೋಷಾಕು, ಆ ಡ್ರೆಸ್ ಏನಿದೆ ಅದಿರ್ಬೋದು, ಆ ರೀತಿ. ಆಮೇಲೆ ಸುತ್ತಮುತ್ತಲಿನಲ್ಲಿ ಇರುವಂತಹ ಆ ಸೆಟ್ಟು, ಆವಾಗೆಲ್ಲ ಸೆಟ್ ಇರ್ತಿರಲಿಲ್ಲ, ಕೇವಲ ಇದಿಷ್ಟು ಮಾತ್ರ ಇರ್ತಾಯಿತ್ತು. ಅದರಲ್ಲಿ ಕೂಡ ಅವರು ಸುಮಾರು ಮಾರ್ಪಾಡುಗಳನ್ನು ಮಾಡ್ತಾ ಬಂದರು. ಯಾಕೆ ಅಂದರೆ ಜನಗಳಿಗೆ ತಿಳಿಬೇಕು ಅಂತಂದರೆ ಆ ಪಾತ್ರ ಯಾವುದು ಅಂತ ದೂರದಲ್ಲಿರುವವ್ರಿಗೆ ಅರ್ಥವಾಗಬೇಕು ಅನ್ನೋದಕ್ಕೋಸ್ಕರವಾಗಿ ರಾಕ್ಷಸ ಪಾತ್ರಗಳು, ಹಾಗೆ ಕೆಟ್ಟ ಪಾತ್ರಗಳು, ವಿಲನ್ ಕ್ಯಾರೆಕ್ಟರ್ಗಳು, ಇಂಥವಕ್ಕೆಲ್ಲ ದಪ್ಪನಾದ ಮೀಸೆಗಳು, ತೀಡಿದ ಹುಬ್ಬುಗಳು, ಹಾಗೆ ಅವರು ಹಾಕ್ಕೊಂಡಿರೋ ಬಟ್ಟೆ ಕೂಡ ಕಪ್ಪನಾದ ಬಟ್ಟೆಗಳು ವಿಲನ್ ಕ್ಯಾರೆಕ್ಟ್ರಿಗೆ, ಆ ರೀತಿ ಎಲ್ಲ ಇರ್ತಿತ್ತು. ಅದೇ ದೇವರ ಕ್ಯಾರೆಕ್ಟ್ರು ಅಂತಂದರೆ ಸಾಮಾನ್ಯವಾಗಿ ಪಿಂಕ್ ಉಪಯೋಗಿಸ್ತಾರೆ. ರಾಜ ಮಹಾರಾಜರಿಗೆ ಅರಿಶಿಣದ ಬಟ್ಟೆಗಳು, ಯೆಲ್ಲೋ ಕಲರ್ ಉಪಯೋಗಿಸೋರು. ಈ ರೀತಿ ಕಲರ್ ಕಲರ್ ಕೋಡ್ ಇಟ್ಕೊಂಡು ಅವರು ಡ್ರೆಸ್ ಕಾಸ್ಟ್ಯೂಮ್ಗಳನ್ನ ಹೊಲಿತಾಯಿದ್ರು. ಹಾಗೆ ದೂರದಲ್ಲಿರೋರಿಗೆ ಕಾಣಲಿ ಅಂತ ಅವರು ಬಟ್ಟೆಗಳನ್ನು ಹಾಕ್ಕೊಂಡಿದ್ದರು ಕೂಡ ಮುಖವಾಡಗಳನ್ನು ಉಪಯೋಗಿಸ್ತಾ ಇದ್ದರು. ಆ ಮುಖವಾಡಗಳು ಸಾಮಾನ್ಯವಾಗಿ ಬಟ್ಟೆಯಲ್ಲಿ ಮಾಡಿದಂಥದ್ದು ಮುಖವಾಡ ಇರ್ತಿತ್ತು. ಅಥವಾ ಈ ಕ್ಲೇ ಮೆಟೀರಿಯಲ್, ನಾವು ಕ್ಲೇ ಅಂತ ಏನು ಹೇಳ್ತೀವಿ, ಈ ಕೆರೆಯಲ್ಲಿ ಸಿಗುವಂತಹ ಮಣ್ಣು, ಆ ಮಣ್ಣಿನಲ್ಲಿ ಆ ಮುಖವಾಡವನ್ನು ಮಾಡಿ ಆ ಕಣ್ಣಿನ ಭಾಗವನ್ನು ಮಾತ್ರ ತೂತು ಕೊರೆದು ಬಿಟ್ಟು ಕಲಾವಿದ ಅವನು ನೋಡಲಿಕ್ಕೆ ಅನುಕೂಲ ಮಾಡಿಕೊಡ್ತಿದ್ರು. ಆಮೇಲೆ ಆ ಮುಖವಾಡಗಳಿಗೆ ಬಣ್ಣವನ್ನು ಬಳಿದು ಆ ಬಣ್ಣಕ್ಕೆ ಆ ಮುಖವಾಡಕ್ಕೆ ಮೀಸೆಗಳು, ಗಡ್ಡ ಎಲ್ಲವನ್ನೂ ಬರೀತಾ ಇದ್ದರು. ಆದ್ದರಿಂದ ದೂರದಲ್ಲಿ ಕೂತವ್ರಿಗೂ ಕೂಡ ಆ ಪಾತ್ರ ಏನು ಅಂತ ಅಟ್ಲೀಸ್ಟ್ ಅಂದಾಜು ಮಾಡಲಿಕ್ಕೂ ಆದರೂ ಆಗ್ತಾಯಿತ್ತು. ಹಾಗೆ ಕಪ್ಪು ಬಟ್ಟೆ ಅಂದರೆ ಕೆಟ್ಟದ್ದು ಅನ್ನುವ ಒಂದು ಇಂಡಿಕೇಶನ್ ಥರ ಆ ಇಂಡಿಕೇಟ್ ಇಟ್ಕೊಂಡು ಮಾಡ್ತಾಯಿದ್ರು. ಒಳ್ಳೊಳ್ಳೆ ಪಾತ್ರಕ್ಕೆ, ಈಗ ಹೀರೋ ಹೀರೋಯಿನ್ ಪಾತ್ರಗಳು ಇಂಥವಕ್ಕೆ ಬಿಳಿ ಬಟ್ಟೆಗಳನ್ನು ಉಪಯೋಗಿಸೋರು, ಅಥವಾ ದೇವತೆಗಳ ಪಾತ್ರ ಅಂಥದಕ್ಕೆಲ್ಲ ಏಂಜಲ್ಸ್ ಆ ರೀತಿ ಪಾತ್ರಕ್ಕೆ ಬಿಳಿಯ ಬಟ್ಟೆಗಳನ್ನು, ಬಿಳಿಯ ಆ ಒಂದು ತಲೆಯಲ್ಲಿರುವಂತಹ ಕಿರೀಟಗಳು ಎದ್ದು ಕಾಣೋ ರೀತಿ ಮಾಡ್ತಾಯಿದ್ರು. ಹಾಗೆ ಅದರಿಂದ ಏನಾಗ್ತಿತ್ತು, ದೂರದಲ್ಲಿ ಕೂತಂತಹ ಪ್ರೇಕ್ಷಕರಿಗೆ ಆ ಪಾತ್ರ ಏನು ಅಂತ ಒಂದು ಅಂದಾಜು ಮಾಡುವ ಅವಕಾಶ ಇರ್ತಿತ್ತು. ಓಕೆ, ಅಲ್ಲಿ ಆಗಿನ ಕಾಲದಲ್ಲಿ ಯಾವುದೇ ರೀತಿಯಾದಂತಹ ಮೈಕ್ ಆಗಲಿ ಯಾವುದು ಇರ್ತಿರಲಿಲ್ಲ. ಆದ್ದರಿಂದ ಪಾತ್ರಗಳು ಸಾಮಾನ್ಯವಾಗಿ ಒಂದು ಹೈ ಪಿಚ್ಚಲ್ಲಿ ಮಾತಾಡ್ತಾ ಇದ್ದರು. ಅವರು ಏನೇ ಮಾತುಗಳನ್ನು ಆಡಿದ್ರೂ ಕೂಡ ಆ ಮೃದು ಸಂಭಾಷಣೆ ಅಂದರೆ ಅವರು ಮಾತಾಡ್ತಿರೋ ಮಾತು ತುಂಬ ಮೃದುವಾದದ್ದಾದರೂ ಕೂಡ ಅವರು ಜೋರಾಗಿ ಮಾತಾಡಬೇಕಾಗ್ತಿತ್ತು. ಇನ್ನು ಬೇರೆ ಬೇರೆ ರಾಕ್ಷಸ ಪಾತ್ರಗಳು ಜೋರಾಗಿ ಕಿರ್ಚಿಕೊಂಡು ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಾಯಿದ್ರು. ಇದಕ್ಕೆ ಡ್ರೆಸ್ಸು ಮತ್ತು ಮುಖವಾಡಗಳು ಇದು ತುಂಬ ಅನುಕೂಲವಾಗ್ತಿತ್ತು. ಆದರೆ ಈ ಮುಖವಾಡಗಳನ್ನು ಹಾಕ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಅಂದರೆ, ಅಲ್ಲಿರುವಂತಹ ಲಿಮಿಟೆಡ್ ಎಷ್ಟು ಕಲಾವಿದರು ಕಡಿಮೆ ಜನ ಇದ್ದರೂ ಕೂಡ, ಯಾಕೆ ಅಂದರೆ ಅವಾಗೆಲ್ಲ ಕಲಾವಿದರು ಅಂತಂದರೆ ಅಷ್ಟೊಂದು ಒಳ್ಳೆಯ ಒಂದು ಯಾರಿಗೂ ಮನೋಭಾವನೆ ಇರ್ತಿರಲಿಲ್ಲ. ಹಾಗಾಗಿ ಬರೀ ಅವರನ್ನು ಮನೋರಂಜನೆಗಾಗಿ ಉಪಯೋಗಿಸ್ಕೊಳ್ತಾ ಇದ್ದರು. ಆ ರೀತಿಯ ಒಂದು ಇತ್ತು. ಹಾಗೆ ಸ್ತ್ರೀ ಪಾತ್ರಗಳು ಅಂದರೆ ಸ್ತ್ರೀ ಪಾತ್ರಧಾರಿಗಳು ಕೂಡ ಸಿಗ್ತಾ ಇರಲಿಲ್ಲ. ಯಾವ ಹೆಂಗಸರು ಕೂಡ ಈ ನಾಟಕಗಳಲ್ಲಿ ಅಲ್ಲೆಲ್ಲ ಅಭಿನಯಿಸ್ತಾ ಇರಲಿಲ್ಲ. ಅದರ ಬಗ್ಗೆ ಒಂದು ಕೀಳರಿಮೆ ಇತ್ತು. ಹಾಗಾಗಿ ಗಂಡಸರೇ ಹೆಂಗಸರ ಪಾತ್ರವನ್ನು ಮಾಡ್ತಾಯಿದ್ರು. ಹಾಗಾಗಿ ಮುಖವಾಡವನ್ನು ಹಾಕ್ಕೊಂಡ್ಬಿಟ್ರೆ ಹೆಂಗಸೋ ಗಂಡಸೋ ಗೊತ್ತಾಗ್ತಿರಲಿಲ್ಲ. ಹೆಣ್ಣಿನ ಮುಖವಾಡವನ್ನು ಹಾಕ್ಕೊಂಡು ಹೆಣ್ಣಿನ ರೀತಿಯ ಕಿರೀಟ, ಅದಕ್ಕೆ ಏನು ಬೇಕೋ ಅದಕ್ಕೆ ಕೇಶರಾಶಿಗಳು ಅದನ್ನೆಲ್ಲ ಹಾಕೊಂಬಿಟ್ರೆ ಅವರೇ ಹೆಣ್ಣಿನಂತೆ ಕಾಣ್ತಾ ಇದ್ದರು. ಈ ರೀತಿಯಾಗಿ ಅವರು ಅಭಿನಯಿಸ್ತಾ ಇದ್ದರು. ಹಾಗೆ ಲಿಮಿಟೆಡ್ ಕಲಾವಿದರಿದ್ದರೆ ಒಬ್ಬ ಕಲಾವಿದ ಮೂರು ನಾಲ್ಕು ಪಾತ್ರಗಳನ್ನು ಮಾಡ್ಬೋದಿತ್ತು. ಅವನು ಅದೇ ವೇಷ ಹಾಕ್ಕೊಂಡ್ರೂ ಕೂಡ ಒಳಗಡೆ ಹೋಗಿ ಮುಖವಾಡವನ್ನು ಬದಲಾಯಿಸ್ಕೊಂಡ್ರೆ ಸಾಕಾಗಿತ್ತು, ಅವನು ಬೇರೆ ಪಾತ್ರ ಮಾಡ್ಬೋದಿತ್ತು. ಆದರೆ ಆವಾಗಿನ ಕಾಲದಲ್ಲಿ ಈ ರೀತಿ ನೇಪಥ್ಯ ಅದೆಲ್ಲ ಇರಲಿಲ್ಲ. ನೇಪಥ್ಯ ಅಂದರೆ ಪಥ್ಯವಾಗಿ ಪಥ್ಯ ಇಲ್ಲದಿರುವಂಥದ್ದು, ಅಂದರೆ ಹಾಗೆ ನೋಡದೇ ಇರುವಂಥ ಜಾಗ ನೇಪಥ್ಯ, ಅಂದರೆ ಪ್ರೇಕ್ಷಕರಿಗೆ ಕಾಣಿಸದೇ ಇರುವಂಥ ಜಾಗ ಅದು. ಅಲ್ಲಿ ಅದು ಆಗಿನ ಕಾಲದಲ್ಲಿ ಇರ್ತಿರಲಿಲ್ಲ. ಯಾಕೆ ಅಂದರೆ ಅವರು ಓಪನ್ ಸ್ಟೇಜ್ ಇರೋದ್ರಿಂದ ಏನು ಅಲ್ಲಿ ಮಾಡಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಹಾಗೆ ಅವರು ಸುಮ್ಮನೆ ಹಿಂದೆ ಹೋಗಿ ಮುಖವಾಡವನ್ನು ಮಾತ್ರ ಬದಲಾಯಿಸ್ಕೊಂಬಂದು ಆ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಿದ್ದರು. ಇದು ಒಂದು. ಹೀಗೆ ಒಬ್ಬ ಕಲಾವಿದನಿಗೆ ಆಮೇಲೆ ಆಮೇಲೆ ಮುಖವಾಡಗಳ ಒಂದು ಅನಾನುಕೂಲ ಏನು ಅಂತಂದರೆ, ಆ ಮುಖವಾಡಗಳನ್ನು ಹಾಕ್ಕೊಂಡ್ರೆ ಅದು ಬಿಗಿಯಾದ ಮುಖವಾಡ ಇರ್ಬೋದು, ಅದು ಬಟ್ಟೆಯಲ್ಲೋ ಚರ್ಮದಲ್ಲಿ ಮಾಡ್ತಾಯಿದ್ರು. ಆ ಚರ್ಮದಲ್ಲಿ ಮಾಡಿದ್ರೆ ತುಂಬ ದಿವಸಗಳು ಬಾಳಿಕೆ ಬರುತ್ತೆ ಅಂಥೇಳಿ ಮುಖವಾಡಗಳನ್ನು ಚರ್ಮದಲ್ಲಿ ಮಾಡ್ತಿದ್ದರು. ಆ ಚರ್ಮದಲ್ಲಿ ಮಾಡೋದ್ರಿಂದ ಅವರಿಗೆ ತುಂಬ ಕಷ್ಟ ಆಗ್ತಿತ್ತು. ಒಳಗಡೆ ಮುಖ ಬೆವರುವಂಥದ್ದು, ಕಷ್ಟ ಆಗುವಂಥದ್ದು. ಅದನ್ನು ಬಿಗಿಯಾಗಿ ಕಟ್ಟಿರ್ತಾರೆ, ಅದು ಗಂಟೆಗಳ ಕಾಲ ಸ ಅದನ್ನು ಅವರು ಕಟ್ಟಿಕೊಂಡು ಮಾಡಬೇಕಾಗೋದು. ಇವೆಲ್ಲ ಅನಾನುಕೂಲವೂ ಇತ್ತು, ಅನುಕೂಲವೂ ಇತ್ತು, ಅನಾನುಕೂಲವೂ ಇತ್ತು. ಆದರೆ ಆ ಒಂದು ಕಾಲಕ್ಕೆ ತಕ್ಕಂತೆ ಅವರು ಆ ರೀತಿ ಮಾಡಲೇಬೇಕಾದಂತಹ ಪರಿಸ್ಥಿತಿ ಇತ್ತು. ಆ ನಂತರದಲ್ಲಿ ಸುಮಾರು ಬದಲಾವಣೆಗಳು ಆಗ್ತಾ ಬಂತು. ಆಮೇಲೆ ಮೈಕ್ಸ್ ಮೈಕ್ ಬಂತು. ಆದ್ದರಿಂದ ಎಲ್ರಿಗೂ ಕೇಳಿಸುವಂತಹ ಅವಕಾಶಗಳು ಆಯಿತು. ಮಾತು ಏನು ಅಂತ ಯಾ ಎಲ್ರಿಗೂ ಕೇಳಿಸೋ ಕೇಳಿಸ್ ಕೇಳಿಸುತ್ತೆ. ಮೈಕಿನ ಮುಖ ಮೂಲಕ ಮಾತಾಡಿದಾಗ ದೂರದಲ್ಲಿ ಕೂತವ್ರಿಗೂ ಕೂಡ ಕಾಣುತ್ತೆ. ಆಮೇಲೆ ಪರದೆಗಳು ಬಂತು. ಆ ಪರದೆಗಳಲ್ಲಿ ಅರಮನೆ ಪರದೆ ಇರ್ಬೋದು, ಅಥವಾ ದೇವಸ್ಥಾನದ ಪರದೆ ಇರ್ಬೋದು, ಯುದ್ಧ ಭೂಮಿ ಇರ್ಬೋದು, ಕಾಡಿರ್ಬೋದು, ಅಥವಾ ಒಂದು ದೇವಲೋಕದ್ದು, ಅಥವಾ ಈ ನಾರದರು ಅವರೆಲ್ಲ ಓಡಾಡ್ತಿರ್ತಾರಲ್ಲ, ಅದಕ್ಕೋಸ್ಕರವಾಗಿ ಒಂದು ಆಕಾಶದಲ್ಲಿ ಮೋಡಗಳ ಮಧ್ಯೆ ಅವರು ಹೋಗ್ತಿರೋ ಥರ ಭಾವನೆ ಬರೋದಕ್ಕೆ ಆ ರೀತಿಯ ಬಣ್ಣದ ಬಣ್ಣದ ಪರದೆಗಳು, ಇವೆಲ್ಲವನ್ನು ಬಣ್ಣ ಅವರು ಪಾತ್ರ ನಿರ್ವಹಿಸುವಾಗ ಆ ಪರದೆಯನ್ನು ಎಳೆದು, ಅಥವಾ ಯಾವುದೋ ಒಂದು ಗ್ರಾಮದ ಊರಿನ ಬೀದಿ, ರಾಜ ಬೀದಿ ಇರ್ಬೋದು ಅಥವಾ ಗ್ರಾಮದ ಒಂದು ಬೀದಿ ಇರ್ಬೋದು, ಅದಕ್ಕೆಲ್ಲ ಸ್ಕ್ರೀನ್ಗಳು ಉಪಯೋಗಿಸ್ತಾ ಇದ್ದರು. ಆ ಚಿತ್ರವನ್ನು ಬರೆದಂಥ ಸ್ಕ್ರೀನ್ಗಳನ್ನು ಉಪಯೋಗಿಸಿ ನಾಟಕವನ್ನು ಮಾಡ್ತಾಯಿದ್ರು. ಆ ರೀತಿ ಆಮೇಲೆ ಆಮೇಲೆ ಸೆಟ್ಗಳನ್ನು ಹಾಕಕ್ಕೆ ಶುರು ಮಾಡಿದ್ರು. ಅಂದರೆ ಗುಡಿಸಲು ಅಥವಾ ಒಂದು ಋಷಿಮುನಿಗಳ ಒಂದು ಗುಡಿಸಲೇನಿರುತ್ತೆ ಅದಿರ್ಬೋದು, ಅಥವಾ ಯಾರೋ ಒಬ್ಬ ಬಡವನ ಗುಡಿಸಲಿರ್ಬೋದು, ಇದನ್ನೆಲ್ಲ ಅವರು ಸೆಟ್ ಹಾಕಲಿಕ್ಕೆ ಶುರು ಮಾಡಿದ್ರು. ಅಂದರೆ ಸೆಟ್ಗಳ ಮುಂದೆ ಮಾತ್ರ ಆ ರೀತಿ ಕಾಣ್ತಾ ಇರುತ್ತೆ, ಹಿಂದುಗಡೆ ಓಪನ್ ಇರುತ್ತೆ, ಅದೆಲ್ಲ ಮಾಡ್ಕೊತಿದ್ರು. ಅದೆಲ್ಲ ಸ್ಟೇಜ್ ಮೇಲೆ ಬರೋದಕ್ಕೆ ಶುರುವಾಯಿತು. ಆಮೇಲೆ ಆಮೇಲೆ ವರದಾಚಾರ್ಯವರ ಕಂಪ್ನಿ, ಗುಬ್ಬಿ ವೀರಣ್ಣವ್ರ ಕಂಪ್ನಿ, ಇವರೆಲ್ಲ ತುಂಬ ಚಾಲೆಂಜಿಕ್ಕಾಗಿ ಮಾಡ್ತಾಯಿದ್ರು. ವರದಾಚಾರ್ಯವರ ಕಂಪ್ನಿಯಲ್ಲಿ, ವೀರಣ್ಣವ್ರ ಕಂಪ್ನಿಯಲ್ಲಿ ನಿಜವಾದ ಆನೆ, ಕುದುರೆಗಳು, ರಥಗಳನ್ನು ಕೂಡ ಅವರು ಸ್ಟೇಜ್ ಮೇಲೆ ತೊಗೊಂಬರ್ತಿದ್ರಂತೆ. ಅಷ್ಟೊಂದು ವೈಭವಯುತವಾಗಿ ನಾಟಕ ಆವಾಗ ನಡೀತಾ ಇತ್ತು. ತದನಂತರದಲ್ಲಿ ಸಾವಿರದ ಎಂಟುನೂರ ಎಂಬತ್ತರ ಇಂದ ಸುಮಾರು ಸಾವಿರದ ಒಂಬೈನೂರ ಮೂವತ್ತೇಳು ನಲವತ್ತರವರೆಗೆ, ಅಂದರೆ ಸಿನಿಮಾ ಭಾರತಕ್ಕೆ ಬರೋಕ್ಕೆ ಬರುವವರೆಗಿನವರೆಗೆ ನಾಟಕ ರಂಗ ತುಂಬ ಏಳಿಗೆಯಲ್ಲಿ ನಡೀತಾ ಇತ್ತು. ಹಾಗೆ ಒಬ್ಬ ನಟ ತಾನು ನಟನೆ ಮಾಡಬೇಕಾದ್ರೆ ಈ ಎಲ್ಲವೂ ಮುಖ್ಯ. ಮೇಕಪ್ ಮೇಕಪ್ ಹಾಕ್ಕೊಂಡಾಗ ಒಬ್ಬ ನಟನಿಗೆ ತನ್ನ ನಿಜವಾದ ಒಂದು ಆ ಏನಿರುತ್ತೆ ಇಮೇಜ್ ಕಳಚಿ ಹೋಗಿ ಪಾತ್ರದ ಒಂದು ಇಮೇಜ್ ಅವನಿಗೆ ಬರುತ್ತೆ. ಅವನು ಕನ್ನಡಿಯಲ್ಲಿ ನೋಡಿಕೊಂಡ್ರೆ ಅವನು ಬೇರೆ ಪಾತ್ರವಾಗಿ ಇರ್ತಾನೆ. ಅದು ಅವನ ಮನಸ್ಸಿನಲ್ಲಿ ಪರಿಣಾಮವನ್ನು ಬೀರುತ್ತೆ. ಆಮೇಲೆ ಆ ಪಾತ್ರದಲ್ಲಿ ಅವನು ತಲ್ಲೀನನಾಗಲಿಕ್ಕೆ, ಆ ಪಾತ್ರದಲ್ಲಿ ಅವನು ಒಳಹೊಕ್ಕು ಆ ಪಾತ್ರವನ್ನು ನಿರ್ವಹಿಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ costume costume also plays a very good role. ಯಾಕೆ ಅಂದರೆ ನಾವು ಬ ಮೇಕಪ್ ಮಾಡ್ಕೊಂಡಿರ್ತೀವಿ, ಆದರೆ ನಾನು ಯಾರು ಅಂತ ಗುರುತಾಗಬೇಕಾದ್ರೆ ಒಬ್ಬ ಪೊಲೀಸ್ ಇರ್ಬೋದು, ಒಬ್ಬ ವಯಸ್ಸಾದ ತಂದೆ ಪಾತ್ರ ಇರ್ಬೋದು, ಮಾವನ ಪಾತ್ರ ಇರ್ಬೋದು, ರಾಜನ ಪಾತ್ರ ಇರ್ಬೋದು, ಒಬ್ಬ ಇನ್ಸ್ಪೆಕ್ಟರ್ ಪಾತ್ರ ಇರ್ಬೋದು, ವಿಲ್ಲನ್ ಪಾತ್ರ ಇರ್ಬೋದು. ಈಗ ವಿಲ್ಲನ್ ಪಾತ್ರ ನೋಡಿರ್ಬೋದು ನೀವು. ಮುಂಚೆ ಎಲ್ಲ ಅವನಿಗೆ ವಿಲ್ಲನ್ ಅಂತಂದರೆ ಅವನಿಗೆ ಇಲ್ಲಿ ಒಂದೇನೋ ಒಂದು ಮಚ್ಚೆಯನ್ನಿಟ್ಟು ಅವನ ಹೇರ್ ಸ್ಟೈಲೇ ಬೇರೆ ಮಾಡ್ತಿದ್ದರು, ಅವನ ಬಟ್ಟೆಗಳೇ ಬೇರೆ ಥರ ಹಾಕ್ತಾಯಿದ್ರು. ಇವೆಲ್ಲ ಆ್ಯಡಪ್ ಆಗ್ತಾ ಹೋಗುತ್ತೆ. ಒಬ್ಬ ನಟ ತಾನು ನಟನೆ ಮಾಡಬೇಕಾದ್ರೆ ಕೇವಲ ಅವನ ನಟನೆ ಒಂದಿದ್ದರೆ ಸಾಲಲ್ಲ, ಅದು ಯಾರಿಗೂ ಗೊತ್ತಾಗೋದು ಇಲ್ಲ. ಅವನು ಮಾಡಿದಾನೆ ಅನ್ನೋದ್ರು ಕೂಡ ಅದು it will not give hundred percent ಅವನಿಗೆ ಎಕ್ಸ್ಪೋಜರ್ ಸಿಗಲ್ಲ. ಯಾವಾಗ ಅವನಿಗೆ ಸರಿಯಾದ ಮೇಕಪ್ಪು, ಆ ಡ್ರೆಸ್ಸು, ಮತ್ತು ಇನ್ನೊಂದು ಅಂದರೆ ಆ ಅಟ್ಮಾಸ್ಫಿಯರ್. ಅಟ್ಮಾಸ್ಫಿಯರ್ ಅಂದರೆ ಸೆಟ್. ಈಗಿನ ಕಾಲದಲ್ಲಿ ಸೆಟ್ ಅಂತ ಏನಿಲ್ಲ. ಸೆಟ್ ಅಂದರೆ ನಿಜವಾದ ಮನೆಗಳಿಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ಅಂದರೆ ಪೊಲೀಸ್ ಸ್ಟೇಷನ್ ಸೆಟಪ್ಪೇ ಇರುತ್ತೆ. ಕೋರ್ಟ್ ಅಂದರೆ ಕೋರ್ಟಿನ ಸೆಟಪ್ ಇರುತ್ತೆ. ಹಾಸ್ಪಿಟಲ್ ಅಂದರೆ ಹಾಸ್ಪಿಟಲ್ ಸೆಟಪ್ ಇರುತ್ತೆ. ಅಥವಾ ರೋಡಲ್ಲಿ ಅಂದರೆ ಈಗ ರೋಡಲ್ಲೇ ಶೂಟ್ ಮಾಡ್ತಾರೆ. ಬೆಟ್ಟದ ಮೇಲೆ ಅಂದರೆ ಬೆಟ್ಟದ ಮೇಲೆ ಶೂಟ್ ಮಾಡ್ತಾರೆ. ಆದ್ದರಿಂದ ಆ ಒಂದು ಲೊಕೇಶನ್ಗೆ, ಆ ಜಾಗಕ್ಕೆ ಹೋದಾಗ ಆ ನಟನಿಗೆ ಅವನು ಅವನಿಗೆ ಎಲ್ಲ ಆ್ಯಡಪ್ ಆಗ್ತಾ ಹೋಗುತ್ತೆ. ಆ ಒಂದು ಜಾಗ, ಅವನ ಮೇಕಪ್ಪು, ಅವನ ಡ್ರೆಸ್ಸು, ಇವೆಲ್ಲವೂ ಕೂಡ ಅವನಿಗೆ ಸೇರಿ ಆಮೇಲೆ ಅವನ ಸ್ವಂತಿಕೆ ಅಂದರೆ ಅವನು ಆ ಪಾತ್ರದ ಒಳಗೆ ಅವನು ಹೋಗಿ ಹೇಗೆ ಅಭಿನಯಿಸ್ತಾನೆ, ಹೇಗೆ ಆ ಪಾತ್ರಕ್ಕೆ ತಕ್ಕಂಗೆ ಮಾತಾಡ್ತಾನೆ, ಆ ಪಾತ್ರಕ್ಕೆ ತಕ್ಕಂಗೆ ಹೇಗೆ ಅವನು ತನ್ನ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊತಾನೆ, ಇದೆಲ್ಲವೂ ಕೂಡ ಆ್ಯಡಪ್ ಆಗಿ ಸಾತ್ವಿಕ ನಟನೆ ಅನ್ನೋದು ಬೆಳಕಿಗೆ ಬರುತ್ತೆ. ಅದೇ ಸಾತ್ವಿಕ ಒಂದು ನಟನೆ ಅಂತ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಬಂಧು ಬಾಂಧವರಿಗೆ ಶೇರ್ ಮಾಡಿ. ನಮಸ್ಕಾರ.